ಗೈಸ್, ಇವಾಗ ಅಲ್ಲಿಂದ ಇಳಿದು ಆನೆಗುಂದಿಗೆ ಬಂದ್ವಿ. ಒಂದು ಲೈಬ್ರರಿ ಇದೆ, ಲೈಬ್ರರಿ ನೋಡೋಣ ಅಂತ ಹೊರಟಿದ್ದೀವಿ. ಫುಲ್ಲು ಬಿಸಿಲು ಗೈಸ್, ಯಾವ ರೇಂಜ್ಗೆ ಹೊಡಿತೈತೆ ಅಂದರೆ ಎರಡು ಲೀಟ್ರ್ ನೀರನ್ನ ಎರಡು ನಿಮಿಷ ಖಾಲಿ ಮಾಡ್ತವ್ರೆ. ಹ್ಞೂ ನಾವೀಗ ಶ್ರೀಕೃಷ್ಣ ದೇವರಾಯ ಸಮಾಧಿ ಹತ್ರಕ್ಕೆ ಹೋಗ್ತಾ ಇದ್ದೀವಿ. ಬಂದ್ವಿ. ಆ್ಯಕ್ಚುಲಿ ಅಲ್ಲಿ ನದಿ ಇಲ್ಲೇ ನೋಡಿ, ತುಂಗಭದ್ರ. ನಿಮ್ಮನ್ನ ಅಲ್ಲಿ ಕರ್ಕೊಂಡೋಗಿ ಬರ್ತೀವಿ. ಹುಡುಗರು ಈಜಾಡ್ತಾರೆ ನೋಡಿ ಅಲ್ಲಿ. ಅದೇ ಅಂತೆ ಸಿಕ್ಸ್ಟಿ ಫೋರ್ ಪಿಲ್ಲರ್ ಅಂತ ಅಂದರು, ಅಂದರೆ ಅರವತ್ನಾಲ್ಕು ಕಂಬಗಳಿದೆ ಅಲ್ಲಿ ಅಂತ. ಅಲ್ಲೇ ಸಮಾಧಿ ಮಾಡಿರೋದಂತೆ. ಬಟ್ ಇವಾಗ ಏನು ಕುರುಹುಗಳಿದಾವೋ ಇಲ್ವೋ ಗೊತ್ತಿಲ್ಲ ನಮಗೆ. ನಮ್ಗೆ ಈಗ ಬಂದಿರೋ ಬಿಸಿಲಿಗೆ ನೀವು ನಾವು ಹೆಂಗೆ ಕಾಣ್ತೀವಿ ನೋಡ್ಕೊಬೋದು. ಈ ಬಿಸಿಲು ಜಾಸ್ತಿ ಅವರಿಬ್ಬರು ಭಯಂಕರ ಬಿಸಿಲು ಗೈಸ್.
ನನಗೆ ಚಿಕ್ಕ ಮಕ್ಳು ಬೆಟ್ರು ಕಣೋ.
ಅವರೇ ಬೆಸ್ಟ್. ಹೌದು, ನಿನ್ಗಿಂತ. ನೀನು ನೀರಿಗೆ ಇಳಿಯೋಕೆ ಹೆದರ್ತೀಯ, ಮುಳುಗಕ್ಕೆ ಹೆದರ್ತೀಯ. ಅಲ್ಲಿ ನೋಡಲಿ ಹೆಂಗೆ ಈಜಾಡ್ತಾರ ಅವ್ರು.
ಕಳ್ಸ್ಕೊಟ್ರು.
ಆ ಕಡೆಯಿಂದ ನೋಡಿ, ಆ ಕಡೆಯಿಂದ.
ಬೇಕಾದ್ರೆ ನೀರಲ್ಲಿ ಬೀಳೋಣ ಬೀಳೋಣ ಬರ್ರಿ. ಹೆಂಗಿರ ಹಳೆ ಐತೆ.
ಓ ಯಪ್ಪ, ಹೆಂಗೆ ಗೊತ್ತಾಗುತ್ತೆ? ಇದೇ ಇದೇ ಜಾಗದಲ್ಲಿ ಮಾಡಿರ್ತಾರೆ ಎಲ್ಲ. ಬಟ್ ಎಲ್ಲಾರು ಕಲ್ಲಾರು ಹಾಕಿರ್ಬೇಕು ತಾನೆ.
ಬರೀ ಮಂಟಪ ಅಷ್ಟೇ ಕಾಣೋದು.
ಅದೇ ಇದೇ ಮಂಟಪನೇ ಶ್ರೀಕೃಷ್ಣ ದೇವರಾಯ ಸಮಾಧಿ ಆಗಿದೆ ಅಂತ ಅಂತಾರೆ. ಎಕ್ಸಾಕ್ಟಾಗಿ ಅಣ್ಣ ಹೇಳಿದ ಹಂಗೇನೆ. ಎಷ್ಟು ವರ್ಷಗಳು ಹಿಂದೆನೋ ಇದಣ್ಣ ನೋಡಿ
ಇದಕ್ಕಿಂತ ಅಲ್ಲಿ ಮಂಟಪ ಚೆನ್ನಾಗಿತ್ತು. ಅಲ್ಲಿ ಒಳಗೆ ಇಲ್ದಿವಲ್ಲ, ಅಲ್ಲಿ ಮಂಟಪ ಇತ್ತು.
ಅಲ್ಲಿ. ಹ್ಞೂ ಎಲ್ಲರೂ ಇರಲಿ ಸದ್ಯಕ್ಕೆ.
ಒಂದೊಂದು
ನೋಡಿ ಯಾವ ಥರ ಇದ್ದಾವೆ ಅಂತ. ಹ್ಞೂ ಗಾಯ್, ಶ್ರೀಕೃಷ್ಣ ದೇವರಾಯರ ಸಮಾಧಿ ನೋಡ್ಕೊಂಡು ಬಂದ್ವಲ್ಲ, ಅಲ್ಲಿ ಆ್ಯಕ್ಚುಲಿ ಅರವತ್ನಾಲ್ಕು ಕಂಬ ಇದ್ವಲ್ಲ, ಅವ್ರಿಗೆ ಅರವತ್ನಾಲ್ಕು ವಿದ್ಯೆ ಬರುತ್ತೆ ಅಂಥೇಳಿ ಆ ಥರ ಮಾಡಿದ್ದಂತೆ ಅವ್ರು ಯಾರೋ ಒಬ್ರು ಹೇಳಿದರು. ಅಲ್ಲಿಂದ ನಾವು ನೆಕ್ಸ್ಟು ರಾಮಪಾದ ಮತ್ತು ಚಿಂತಾಮಣಿ ಮಠ ಇಲ್ಲೇ ಇದೆ. ಇಲ್ಲೇ ಸುಗ್ರೀವರನ್ನ ಮೀಟ್ ಮಾಡ್ತಾರಂತೆ ರಾಮ, ಅವಾಗ ಭೇಟಿ ಮಾಡ್ತಾರೆ ಅಂತ ಒಂದು ಜಾಗ, ಒಂದು ಕಲ್ಪನೆ ಇದೆ. ಅಲ್ಲಿಗೆ ಇವಾಗ ಎಂಟ್ರಿ ಆಗ್ತಾಯಿದ್ವಿ. ಇಲ್ಲ, ಇಲ್ಲಿ ನೆರಳಲ್ಲಿ ನಿಂತ್ಕೊಳ್ಳಿ, ನೆರಳಲ್ಲಿ ನಿಂತ್ಕೊಳ್ಳಿ. ಅದು ನೆರಳು ಗಾಯ್ಸ್, ಬನ್ನಿ. ಇದು ಬಿಸಿಲು ಗೈಸ್. ಅಯ್ಯೋ ಕತೆ ಎಲ್ಲ ಜೀವನ ಗಾಯ್ಸ್.
ಒಳ್ಳೆ ಒಳ್ಳೆ ಅಂತಾರೆ.
ಹೊಳೆಗಿಂತ ಕಟ್ ಹೊಳೆಗಿಂತ ಬೆವರು ಜಾಸ್ತಿ ಇರ್ತಿದೆ.
ನರಿ ಎಳಿತೈತೆ ನೋಡು. ಹ್ಞೂ ಬೆಳಗ್ಗೆ ಈಜಾಡಿದ್ದಲ್ಲ, ಇವಾಗೆಲ್ಲ ಈಜಾಡಿದೆಲ್ಲ ಬೆವರು ಸಮೇತ ಹೋಗ್ತೈತೆ.
ಹ್ಞೂ ಮುಕ್ತ ನರಸಿಂಹಸ್ವಾಮಿ ಅದು ಓದ್ದೆ. ಕೊಡಪ್ಪ ಸ್ವಾಮಿ. ಇವೆಲ್ಲ ಪುರಾತನ ಕಣ, ಇವಾಗೇನು ಕಟ್ಟಿಲ್ಲ ಇವು, ಅವಾಗ ರಾಜರಿದ್ದ ಕಟ್ಟಿರೋವು. ಹೆಂಗಿದೆ ನೋಡು ಡಿಸೈನ್ ನೋಡ ಇಲ್ಲಿ ಗುರು ಇಲ್ಲಿ. ಹ್ಞೂ ಇವಾಗ ಇಲ್ಲಿಂದ ಹಂಪಿಗೆ ಹೋಗ್ಬೇಕಂದ್ರೆ ತೆಪ್ಪದಲ್ಲೇ ಹೋಗ್ಬೇಕು, ಬೇರೆ ಆಪ್ಷನ್ ಇಲ್ಲ. ಬಟ್ ಅಲ್ಲಿ ವಿಜಯ ವಿಠಲ ಟೆಂಪಲ್ ಇದೆಯಂತೆ, ಅದನ್ನು ಕೂಡ ನೋಡ್ಬೋದು. ಆ ಕಡೆ ದಡದಲ್ಲಿ ಕಾಣಿಸ್ತಿರ್ಬೋದು ತುಂಗಭದ್ರಾ ನದಿ. ದಾಟ್ಕೊಂಡು ಹೋಗೋಕ್ಕಲ್ಲ, ಸ್ವಲ್ಪ ಆಳ ಇದೆ. ಸೊ ಹಂಗಾಗಿ ನೋಡಬೇಕು ಯಾರು ತೆಪ್ಪ ಗಿಪ್ಪ ಬರ್ತವೆ. ಹ್ಞೂ
ಹೌದಾ ಸರ್?
ಬೋಟ್ ಸ್ಟಾರ್ಟ್ ಆಗುತ್ತೀಗ. ಹ್ಞೂ ಇವಾಗ ಬೋಟ್ ಕ್ರಾಸ್ ಮಾಡಿಕೊಂಡು ನಡೆಯುತ್ತಲೇ ಹಂಪಿ ಕರ್ಕೊಂಡೋದಲ್ಲ ಸಿದ್ದಣ್ಣ. ಬೆಳಗ್ಗೆನೇ ಹೇಳ್ದ ನಡ್ಕೊಂಡೆ ಹಂಪಿಗೆ ಹೋಗೋಣ, ನಡ್ಕೊಂಡೆ ಹಂಪಿಗೆ ಹೋಗೋಣ ಅಂತ. ಹಾಂ ಗೈಸ್, ಈ ರಾಜಬೀದಿಲಿ ಆ ಕಡೆ ಈ ಕಡೆ ಚಿನ್ನ ಬೆಳ್ಳಿಗಳನ್ನೆಲ್ಲ ಮಾರಾಟ ಮಾಡ್ತಿದ್ರಂತೆ, ಸೇರಲ್ಲಿ ಅಳಿತಾ ಇದ್ರಂತೆ. ಅವಾಗ ಹೆಂಗಿತ್ತು ನಮ್ಮ ಕಿಂಗ್ಡಮ್ ಅಂದರೆ ಹೇಳಿ. ಹ್ಞೂ ಕೆ ಜಿ ಲೆಕ್ಕದಲ್ಲೇ ಮಾರ್ತಿದ್ರು, ಅವಾಗೇನು ಅಳತೆ ಇರಲಿಲ್ಲ, ಸೇರ್ ಲೆಕ್ಕದಲ್ಲಿ ಕೊಡ್ತಿದ್ರು. ಪುಷ್ಕರಣೆ ಅಂತ, ಮಧ್ಯದಲ್ಲಿ ದೇವಸ್ಥಾನ, ಸುತ್ತ ಕಲ್ಯಾಣಿ ನೀರು. ಇಲ್ಲಿ ಈಗಲೂ ಹಂಗೆ ಇದೆ. ಅದನ್ನ ನೋಡೋಣ ಬನ್ನಿ. ಹೋಗ್ಲಿ ಬಾ ಸಿದ್ದಣ್ಣ, ಈಜಾಡ್ ಸಿದ್ದಣ್ಣ, ಇಳಿಯಕ್ಕೆ ಬಿಡಲ್ಲ ಯಾರನ್ನು, ಅಲ್ಲಿಂದ ಇಳಿಯೋದು. ಎಷ್ಟು ಚೆನ್ನಾಗಿದೆ ನೋಡಿ ನೀರು. ಶ್ರೀ ಯಜ್ಞ ಪುಷ್ಕರಣೆ ಅಂತಾರೆ. ಮಧ್ಯದಲ್ಲಿ ದೇವಸ್ಥಾನ, ಸುತ್ತ ನೀರು. ಹ್ಞೂ ಆಳ ಐತೆ ಸಿದ್ದಣ್ಣ. ಆಮೆ ಆಮೆ ಹೋಗೋದೈತೆ ನೋಡಲ್ಲ, ಆಮೆ ಕಾಣಿಸ್ತಾ?
ಇಲ್ಲ, ಆಮೇಲೆ ಹಾಂ, ಅಲ್ಲೇ ಐತೆ.
ಏ ಆ ಕಡೆ ಹಿಂದೆ ನಂಬಿಕೆನೇ ಸಿದ್ದಣ್ಣ ನನ್ನ ಮೇಲೆ. ಗೈಸ್ ನೋಡಿ, ವಿಠಲ ದೇವಸ್ಥಾನ ಇದು. ಬರೀ ಪಳೆಯುಳಿಕೆಗಳು ಉಳ್ಕೊಂಡಿದ್ದಾವೆ ಅಂದರೆ ತಪ್ಪಾಗಲ್ಲ. ಎಷ್ಟೋ ವರ್ಷಗಳ ಹಿಂದೆ ಕಟ್ಟಿರೋ ದೇವಸ್ಥಾನ. ಈ ಬಿಸಿಲು, ಮಳೆ, ಗಾಳಿ ಎಲ್ಲ ಸಿಲುಕಿ ಪಳೆಯುಳಿಕೆಗಳು ಮಾತ್ರ ಉಳ್ಕೊಂಡಿದೆ. ಗೈಸ್ ನೋಡಿ ಗೈಸ್, ಹಂಪಿ ದೇವಸ್ಥಾನ, ವಿಠಲ ದೇವಸ್ಥಾನ ಯಾವ ಥರ ಇದೆ ಅಂತ. ಇವಾಗ ಏನು ಗೊತ್ತಾಗಲ್ಲ ನಮ್ಗೆ, ಎಷ್ಟೋ ವರ್ಷಗಳಾಗಿದೆ. ಕುಸ್ತೋಗಿದೆ ನೋಡು, ಪಳೆಯುಳಿಕೆಗಳು ಮಾತ್ರ ಉಳ್ಕೊಂಡಿದ್ದಾವೆ.
ಮಾತ್ರ ನೋಡಿ.
ಇದೆಲ್ಲ ಕಲ್ಲಿನ ರಥ ಹಂಪಿದು.
ಹ್ಞೂ
ಹ್ಞೂ ಗುರು, ಇದೇನೆ.
ತೆಗಿ ಒಂದು ಐವತ್ತು ರೂಪಾಯಿ ನೋಟ.
ಹಾಂ
ಐವತ್ತು ರೂಪಾಯಿ ನೋಡ್ತಾ
ಅಂದರೆ
ಐವತ್ತು ರೂಪಾಯಿ ನೋಟ್ ಇದೇ ಇರೋದು.
ಹಾಂ ಹೌದು, ಇದೆ ಹಂಪಿ ಕಲ್ಲಿನ ರಥ. ನಿಧಾನಲ್ಲಿ ಸಿದ್ದಣ್ಣ, ಯಾವ ಥರ ಕಾಣುತ್ತೆ ನೋಡಿ ಹಂಪಿ ಕಲ್ಲಿನ ರಥ. ಬೆಂಕಿ ಎಲ್ಲ. ಹ್ಞೂ ನೋಡಿ ಹೆಂಗಿದೆ ದೇವಸ್ಥಾನ ಅಂತ, ಎಲ್ಲ ಕಲ್ಲಲ್ಲಿ ಕಟ್ಟಿರೋದು. ಆಗಿನ ಕಾಲದಲ್ಲೇ ಈ ಥರ ಎಲ್ಲ ವಿಶಿಷ್ಟವಾದ ಡಿಸೈನ್ಗಳೆಲ್ಲ ಮಾಡಿದ್ದಾರೆ. ಒಳಗೆ ಒಳಗೆ ಹೋಗ್ಬೋದು ಗುರು, ಒಳಗೆ ಹೋಗ್ಬೋದು ಬರ್ರಿ.
ಬಾ
ಸಿದ್ದಣ್ಣ ಮ್ಯೂಸಿಕ್ ಬರುತ್ತಾ ನೋಡಿ? ಬರುತ್ತೆ ಗುರು. ಇದು ಕಪ್ ಈ ಕಲ್ಲಲ್ವಾ ನೋಡಿ, ಇಲ್ಲಿ ಕೇಳಲ್ಲ, ಈ ಸೌಂಡ್ ಕೇಳಿಸ್ತೈತಾ ನಿಮಗೆ? ಬಟ್ ಹಿಂಗೆ ಮಾಡಿದ್ರೆ ಇಲ್ಲಿ ಕೇಳಿಸ್ತದೆ. ಅದೇ exactly.
A few moments later.
Hello friends, ಫೈನಲಾಗಿ ಅಲ್ಲೆಲ್ಲ ಸುತ್ತಾಡ್ಕೊಂಬಂದು ಫುಲ್ಲು ಟಯರ್ಡ್ ಆಗಿ ಈಗ ಸ್ವಲ್ಪ ಸ್ನ್ಯಾಕ್ಸ್ ತಿನ್ಕೊಂಡು ಇವಾಗ ಒಂದು ರೂಮ್ ಹುಡ್ಕಿದ್ವಿ. ಆ್ಯಕ್ಚುಲಿ ಇಲ್ಲಿ thousand five hundred, but twelve ಅವರ್ಸ್ಗೆ ಖಾಲಿ ಮಾಡ್ಬೇಕಂತ ಹೇಳಿದ್ರು. ನಾವು ರಿಕ್ವೆಸ್ಟ್ ಮಾಡ್ಕೊಂಡಿದ್ದಕ್ಕೆ ಇಲ್ಲೆಲ್ಲ ಕಡೆ ಹಾಗೆ ಇದೆಯಂತೆ ಹಂಪಿಯಲ್ಲಿ. ಬಟ್ ನಾವೀಗ ಟ್ವೆಂಟಿ ಫೋರ್ ಅವರ್ಸ್ ನಾಳೆ ಇಷ್ಟೊತ್ತಿಗೆ ಚೆಕ್ಔಟ್ ಆಗಬೇಕು, ಯಾಕೆಂದರೆ ಬಸ್ ನಮ್ಗೆ ಎಂಟು ಗಂಟೆಗೆ ಐತೆ. ನಮ್ಮ ಗೈಸ್ ನೋಡಿ ಫುಲ್ ಟಯರ್ಡ್ ಆಗಿಬಿಟ್ಟು ಜಾಗ ಸಿಕ್ಕಿದ್ರೆ ಸಾಕು ಅಂತ ಹೇಳ್ತಿದ್ರು. ಈಗ ಜಾಗ ಸಿಕ್ಕಿದೆ. ಹಾಂ, ಎಷ್ಟು ಖುಷಿಯಾಗಿದ್ದಾರೆ ನೋಡಿ
ನಾವೆಲ್ಲ ಮಾಡ್ಕೊಂಡು ಸೆಂಡ್ ಮಾಡು.
ಗೈಸ್. ನೋಡಿ ಉತ್ಸವ, ಹಂಪಿ ಉತ್ಸವ ಸ್ಟಾರ್ಟ್ ಆಗಿದೆ ಆ್ಯಕ್ಚುಲಿ.
ಬರ ಕೂರಣ ಸಿದ್ದಣ್ಣ. ಅದು ಯಾವ್ದ್ರಲ್ಲೋ
ನೋಡಿ ಹಂಪಿ ಆಹಾರ ಮೇಳ, ವಸ್ತು ಸಂಗ್ರಹಾಲಯ ಎಲ್ಲ ಇದೆ ಹಂಪಿ ಉತ್ಸವದಲ್ಲಿ. ಫುಲ್ಲು ಜಾತ್ರೆ ಅನ್ಕೊಳ್ಳಿ.
ಆಟ ಆಡ್ಬಿಟ್ಟು ಏನಾದ್ರು ಆಟ ಆಡ್ಬಿಟ್ಟು ಆಟ ಆಡ್ಬಿಟ್ಟು ಏನಾದ್ರು ಗೆಲ್ಲಂಗಿರ್ಬೇಕು.
ಆಟ ಆಡೋದೊಂದು ಏನೂ ಇಲ್ಲಲ್ಲೇ ಇಲ್ಲಿ. ಹಾಂ, ಗೆಲ್ತೀಯ ಗೆಲ್ತೀಯ.
ಇನ್ವೆಸ್ಟ್ ಮಾಡು ನೂರು ಹೊಡಿ.
Tomorrow.
ಗಾಡಿಗಳು ಮನೆಯಲ್ಲಿ
ಹಲೋ ಗೈಸ್, ನೆನ್ನೆ ಎಲ್ಲ ಹಂಪಿ ಉತ್ಸವ ನೋಡಿಕೊಂಡು ಎರಡನೇ ದಿನ ಈಗ ಹಂಪಿನ ಎಕ್ಸ್ಪ್ಲೋರ್ ಮಾಡೋಣ ಅಂತ ಹೊರಟ್ವಿ.
ಏನ್ ಸಿದ್ದಣ್ಣ
ಆ್ಯಕ್ಚುಲಿ ಇಲ್ಲಿ ಕಾಣಿಸ್ತಿದೆಯಲ್ಲ ಗೋಪುರ, ಇದೆ ವಿರೂಪಾಕ್ಷ ಸ್ವಾಮಿ ಗೋಪುರ. ಈಗ ಒಳಗೆ ಹೋಗ್ಬೇಕು. ನಮ್ಮ ಹುಡುಗರು ಕೂಡ ಸ್ನಾನ ಗೀನ ಮಾಡ್ಕೊಂಡು ಫ್ರೆಶ್ ಅಪ್ ಆಗಿ ಎಲ್ಲ ಈಗ ಹೊರಟಿದ್ವಿ. ಒಳಗೆ ಹೋಗೋಣ ಬನ್ನಿ.
ಫೋಟೋ
ನೋಡಿ ರಾಜಗೋಪುರ ಯಾವ ಥರ ಕಾಣುತ್ತೆ ಅಂತ ನೋಡಿ. ಟೆಂಪಲ್ ಒಳಗೆ ಎಂಟ್ರಿ.
ಪ್ರೈವೇಟ್ ಆದ್ರೆ ಎಂಟ್ರೆನ್ಸ್.
ಹದಿನಾರನೇ ಶತಮಾನದಲ್ಲಿ ಕಟ್ಟಿರೋ ದೇವಸ್ಥಾನ ಗಾಯ್ಸ್. ಇನ್ನು ಯಾವ ಥರ ಇದೆ ಅಂದರೆ ಬೆಂಕಿ ಎಲ್ಲ ಕಟ್ಟಡ. ಅವಾಗೆಲ್ಲ ಸಿಮೆಂಟ್ ಇತ್ತಾ ಸಿದ್ದಣ್ಣ? ಅವಾಗೆಲ್ಲ ಸಿಮೆಂಟ್ ಇತ್ತಾ? ಸಿಮೆಂಟ್ ಇತ್ತ ಅವಾಗೆಲ್ಲ?
ಹ್ಞೂ
ಮತ್ತೆ ಮತ್ತೆ ಹೆಂಗ್ ಕಟ್ಟಿದ್ದಾರೆ ಈ ಥರ ಗಟ್ಟಿಯಾಗಿದೆ ಇನ್ನು? ಮಣ್ಣು,
ಹೆಗ್ಗು
ಎಗ್ಗು, ಮೊಟ್ಟೆ ಇತ್ತ ಅವಾಗ? ಅವಾಗಲೂ ಕೋಳಿ ಇತ್ತ?
ಮೊಟ್ಟೆ ಫೇಕ್ ನ್ಯೂಸ್ ಕೊಡ್ತಾನ ಪಾಪ.
ಸುಳ್ಳು ಸುಳ್ಳು ಹೇಳ್ತಾನೆ ಗಾಯ್ಸ್ ಇವನು. ಮೊಟ್ಟೆ ಇರುತ್ತೆ ಬಟ್ ಸುಣ್ಣ ಅಂತ ಹೇಳಕ್ ಹೋಗಿ ಏನೇನೋ ಹೇಳ್ದ.
ಅಲ್ಲಿ ಮೊಟ್ಟೆ ತಿನ್ಬೇಕಂತ ಆಸೆ ಇನ್ನೂ ಕ್ಲಿಯರ್ ಆಗಿಲ್ಲ ದೇವಸ್ಥಾನಕ್ಕೆ ಬಂದು.
ಹ್ಮ್ ಗಾಯ್ಸ್, ಆಗ ರಾಜನ ಕಾಲದಲ್ಲಿ ಕಟ್ಸಿರೋ ದೇವಸ್ಥಾನ ಆಗಿರೋದಕ್ಕೋಸ್ಕರ ಈಗಿದೆ. ಈಗಾದ್ರೆ ಕಟ್ಟಿ ಅಂದ್ರೆ ಎಲ್ಲ ಯಾವುದೇ ಕಾರಣಕ್ಕೂ ಕಟ್ಟಲ್ಲ ಈ ಥರ.
ಹಾ ಕಟ್ಟಿದ್ರು.
ನೋಡಿ ಯಾವ ಥರ ಇದೆ ಅಂತ ಎಲ್ಲಾನು. ಪಂಪಾದೇವಿ ದೇವಸ್ಥಾನ, ತುಂಬ ದೇವಸ್ಥಾನಗಳು ಇದಾವೆ ಗಾಯ್ಸ್ ಇದ್ರ ತುಂಬ. ಹ್ಮ್ ಗಾಯ್ಸ್, ವಿಜಯನಗರ ಸಾಮ್ರಾಜ್ಯದ ಹಿಸ್ಟ್ರಿ ಇದೆ ನೋಡಿ ಇಲ್ಲಿ.
ಉಲ್ಟಾ ಗೋಪುರ.
ಓ ಕರೆಕ್ಟು ನೋಡಿ ಗಾಯ್ಸ್, ಆ ಗೋಪುರದ ನೆರಳು ಉಲ್ಟಾ ಬಿದ್ದಿದೆ ಇಲ್ಲಿಗೆ. ಹಾಂ, ಯಾಕೆ ಯಾಕೆ ಈ ಥರ ಸಾಧ್ಯ?
ಯಾವ್ದಪ್ಪ ತಲೆ ಎತ್ತಿ ಕೇಳು.
ಹಿಂದೆ ಬರೀ ಯಾರೋ ತಲೆ ಇಕ್ಕ
ಏ ತಲೆ ಹೋಗಿ
ಆ ವೈ ಆ ಹುಡುಗ ಫ್ರಂಟಲ್ಲಿ ಇತ್ತಲ್ಲ ರಾಜಗೋಪುರ ಅಂತ ಹೇಳಿದ್ನಲ್ಲ, ಆ ಗ್ಯಾಪ್ ಕಂಡಿಯಲ್ಲಿ ಇಲ್ಲಿಗೆ ಬೀಳ್ತಾ ಇದೆ ಬೆಳಕು, ಉಲ್ಟಾ ಕಾಣಿಸ್ತಿದೆ ನೋಡಿ ಗೋಪುರ. ಏನಿದೆ ಗುರು ಪವಾಡ ಅಲ್ಲ, ಹೆಂಗೆ ಗುರು ಈ ಥರ ಉಲ್ಟಾ ಕಾಣಂಗೆ?
ರಿಫ್ಲೆಕ್ಷನ್
ಅಲ್ಲೇನು ಗ್ಲಾಸ್ ಹಾಕೋರ? ಏನೂ ಹಾಕಿಲ್ಲ ಅಲ್ಲಿ.
ಗ್ಲಾಸ್ ಹಾಕಿಲ್ಲ, ಸೂರ್ಯ ಹಿಂಗೆ ಇರ್ತೈತಲ್ಲ.
ಗೈಸ್, ಎಷ್ಟು ಬಂಡೆಗಳು, ಎಷ್ಟು ಕಲ್ಲುಗಳಿದಾವೆ ನೋಡಿ ಇಲ್ಲಿ. ಹ್ಮ್ ಹೋಗ ಅದೆಷ್ಟು ಶಕ್ತಿಯುತರಾಗಿದ್ರು ಅವರೆಲ್ಲ, ಎಷ್ಟು ಕೆಲಸ ಮಾಡಿ ಗ್ರೇಟ್ ಅಲ್ವಾ ಸೀರಿಯಸ್ ಆಗಿ. ಈಗಿನ ಕಾಲದಲ್ಲಿ ಯಾರು ಮಾಡಲ್ಲ ಗೈಸ್, ಎಷ್ಟು ಅಮೌಂಟ್ ಕೊಟ್ಟರು ಮಾಡಲ್ಲ. ಅವಾಗ ಅವ್ರು ಎಂತಕ್ಕೋಸ್ಕರ ಮಾಡಿದ್ರೋ ಗೊತ್ತಿಲ್ಲ. ಟೆಂಪಲ್ಲು ಆಗಿನ ಕಾಲದಲ್ಲಿ ಧಾರ್ಮಿಕತೆಗೆ ತುಂಬ ಪ್ರಾಮುಖ್ಯತೆಯನ್ನು ಕೊಡ್ತಿದ್ರು ಅಂತ ತಿಳಿದು ಬರುತ್ತೆ. ಆಗ ರಾಜರು ಇರಲಿಲ್ಲ ಅಂದಿದ್ರೆ ಈಗ ಇವನ್ನೆಲ್ಲ ನೋಡಕ್ ಸಿಗ್ತಾನೆ ಇರಲಿಲ್ಲ ಗೈಸ್, ಅದಂತೂ ಸತ್ಯ. ಆ ಗೋಪುರ ಗುರು, ಅದು ದೊಡ್ಡದು ಗುರು, ಅದು ಕಾಣಿಸ್ತಿದ್ದು ಅದು ದೊಡ್ಡ ಗೋಪುರ, ಅಲ್ಲಿರೋ ದೊಡ್ಡ ಗೋಪುರ ಕಾಣಿಸ್ತಿದೆಯಲ್ಲ ಗಾಯ್ಸ್, ಅದನ್ನೇ ನಾವೀಗ ಒಳಗ್ ನೋಡಿದ್ದು, ಉಲ್ಟಾ ಕಾಣಿಸ್ತಿತ್ತಲ್ಲ.
ನಂಗೆ ಖುಷಿ ನನಗೆ ಅಲ್ವಾ? ಹ್ಞೂ
ಹ್ಮ್ ಹ್ಮ್
ಹೆಂಗ್ ಎಷ್ಟು ನೀಟಾಗಿ ಕಾಣಿಸ್ತದೆ ನೋಡು ಉಲ್ಟಾ.
ಇದು ನಂದು ಫೋಟೋ.
ನೋಡಿ ಗೈಸ್, ಈಗೇನು ಬರ್ತಾ ಇದೆಯಲ್ಲ ಆನೆ, ಇದೇ ಆನೆ. ಹಂಪಿಯಲ್ಲಿ ಯಾವುದೇ ಪ್ರೋಗ್ರಾಮ್ ಆದ್ರೂ ಈ ಆನೆ ಇರುತ್ತೆ. ಉತ್ಸವ ಗಿತ್ಸವಗಳಲ್ಲೆಲ್ಲ ಈ ಆನೆನೇ ಪ್ರಮುಖ ಪಾತ್ರ ವಹಿಸುತ್ತೆ ಅಂದ್ರೆ ತಪ್ಪಾಗಲ್ಲ. ನೋಡಿ ಯಾವ ಥರ ಇದೆ ಅಂತ. ಗೈಸ್, ಹಂಪಿನ ಇನ್ನೊಂದು ಸ್ವಲ್ಪ ಮೇಲಿಂದ ತೋರಿಸ್ತೀನಿ ನೋಡ್ಕೊಳ್ಳಿ. ಇಲ್ಲಿ ಕಾಣಿಸ್ತಿದೆಯಲ್ಲ ಗೋಪುರ, ಅದು ವಿರೂಪಾಕ್ಷ ಸ್ವಾಮಿ ಟೆಂಪಲ್ ಇರೋದು. ಬಿಟ್ಟರೆ ಅದು ಎಂಟ್ರಿ ಗೋಪುರ, ಅದು ಅವರೇ ನೋಡಿದ್ರಲ್ಲ ಅದು. ಎಲ್ಲಿ ನೋಡಿದ್ರು ದೇವಸ್ಥಾನಗಳು, ಗುಡಿ ಗೋಪುರಗಳು, ಅಳಿದುಳಿದ ಪಳೆಯುಳಿಕೆಗಳೇ ಇದೆ. ಆಗಿನ ಕಾಲದಲ್ಲಿ ವಿಜಯನಗರ ಸಾಮ್ರಾಜ್ಯ ಎಷ್ಟು ವಿಸ್ತಾರವಾಗಿ, ಎಷ್ಟು ಶ್ರೀಮಂತವಾಗಿತ್ತು ಅನ್ನೋದಕ್ಕೆ ಇದಕ್ಕಿಂತ ಬೇರೆ ಸಾಕ್ಷಿ ಇನ್ನೊಂದು ಬೇಕಾಗಿಲ್ಲ ಅಂದರೆ ತಪ್ಪಾಗಲ್ಲ ಗಾಯ್ಸ್. ನೋಡಿ ಯಾವ ಥರ ಕಾಣುತ್ತೆ ಅಂತ. ಮೊದಲೆಲ್ಲ ಇದೆಲ್ಲ ಚಿನ್ನ ಬೆಳ್ಳಿ ಎಲ್ಲ ದಾರಿಲಿ ಇಟ್ಕೊಂಡು ಮಾರ್ತಿದ್ರು ಅಂದರೆ ವಜ್ರ ವೈಡೂರ್ಯಗಳನ್ನೆಲ್ಲ ಯಾವ ರೇಂಜಿಗೆ ಶ್ರೀಮಂತ ಆಗಿತ್ತು ಯೋಚನೆ ಮಾಡಿ. ಬಟ್ ಇವಾಗ ಅಲ್ಲಲ್ಲೇ ಎಲ್ಲ ಪಳೆಯುಳಿಕೆಗಳಾಗ್ಬಿಟ್ಟಿದ್ದಾವೆ. ಓಕೆ, ಇನ್ನು ಇವ್ರು ಎಷ್ಟಾಗುತ್ತೆ ಅಷ್ಟು ಸೇಫ್ ಮಾಡಲಿ ಅಂತ ಕೇಳ್ಕೊತೀವಿ ಅಷ್ಟೇ. ಏನು.